ಗುರುಭ್ಯೋ ನಮಃ. ಹರಿ ಓಂ. ದಿವ್ಯೇಶ್ವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಪರಮಪೂಜ್ಯ ಮಾತಾಜಿಯವರಿಗೂ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ಶಿವರಾತ್ರಿಯ ಒಂದು ವಿಶೇಷ. ನಾಳೆ ಶಿವರಾತ್ರಿ ಇರೋದ್ರಿಂದ ನಾವು ಇವತ್ತೇ ಆಚರಿಸ್ಕೊಳ್ತಿದ್ದೀವಿ. ಇವತ್ತು ನಮಗೆಲ್ಲ ಒಂದು ವಿಶೇಷ ದಿನ ಅಂತಲೇ ಹೇಳ್ಬೋದು. ಅದು ಒಂದು ನಮ್ಮ ಹಿಂದೂಗಳಿಗೆ ಶಿವರಾತ್ರಿ ಅಂದರೆ ಎಲ್ಲ ಹಬ್ಬಗಳಿಗಿಂತಲೂ ವಿಶೇಷ ಹಬ್ಬ ಇದು ಶಿವರಾತ್ರಿ. ಇದನ್ನ ನಾವೇನು ಒಂದೆರಡು ಮೂರು ಘಟನೆ ಒಳಗೆ ನೋಡ್ಕೊಳ್ಳೋಣ. ಯಾಕೆ ಶಿವರಾತ್ರಿ ವಿಶೇಷ ಅಂತ ಶಿವನೇ ಹೇಳಿದನಂತೆ. ಶಿವರಾತ್ರಿ ದಿನ ಯಾರು ನನ್ನ ಪೂಜೆ ಪ್ರಾರ್ಥನೆ ಮಾಡ್ಕೊಂತಾರ ಅವರು ನಾನು ಪಾಪದಿಂದ ಮುಕ್ತರನ್ನಾಗಿ ಮಾಡ್ತೀನಿ ಅಂತ. ಯಾಕೆ ಇವತ್ತೇ ಶಿವರಾತ್ರಿ ಅಂದರೆ ಶಿವನಿಗೆ ಪಾರ್ವತಿಗೆ ವಿವಾಹ ಆಗಿದ್ದ ದಿನ ಶಿವರಾತ್ರಿ ದಿನನೇ ಅಂತ. ಅದು ರಾತ್ರಿ ಅಂತೆ ಅವ್ರ ಮದುವೆ ಆಗಿದ್ದು ಶಿವ ಪಾರ್ವತಿ ದೇವತೆಗಳೆಲ್ಲರೂ ಸೇರಿ ಅವ್ರಿಗೆ ಮದುವೆ ಮಾಡಿದ್ಮೇಲೆ ರಾತ್ರಿ ಪೂರ್ತಿ ಅದನ್ನ ಎಲ್ಲರೂ ಸಂಭ್ರಮದಿಂದ ಆಚರಣೆ ಮಾಡಿದ್ರಂತೆ. ಅದಕ್ಕೋಸ್ಕರನೇ ಜಾಗರಣೆ. ರಾತ್ರಿ ಶಿವ ಪಾರ್ವತಿ ಗಿರಿಜಾ ಕಲ್ಯಾಣ ಮಾಡಿಬಿಟ್ಟು ರಾತ್ರಿ ಪೂರ್ತಿ ಅವರು ಸಂಭ್ರಮದಿಂದ ಆಚರಣೆ ಮಾಡೋದಕ್ಕೆ ಅದನ್ನ ಅದೇ ದಿನನೇ ಆಗಿದ್ದು. ಅದು ಶಿವರಾತ್ರಿ ದಿನ ಒಂದು ವಿಶೇಷ. ಇನ್ನೊಂದು ಅಂದ್ರೆ ಸಮುದ್ರ ಮಂಥನದ ಕಾಲದಲ್ಲಿ ಆ ಸಮುದ್ರ ಮಂಥನ ಮಾಡ್ತಿರ್ಬೇಕಾದ್ರೆ ಹಾಲಾಹಲ ವಿಷ ಉಕ್ಕಿ ಬಂದಾಗೆ ಅದು ಇನ್ನೇನು ನಮ್ಮ ಎಲ್ಲಾರ್ಗು ಹೋಗ್ಬಿಟ್ಟು ಒಂದು ದೊಡ್ಡ ಕಂಟಕನೇ ಆಗುತ್ತೆ ಅಂದ್ರೆ ಶಿವನೇ ಮುಂದೆ ಬಂದ್ಬಿಟ್ಟು ಅದನ್ನ ಸ್ವೀಕಾರ ಮಾಡ್ತಾನೆ. ಸ್ವೀಕಾರ ಮಾಡಿದಾಗ ಅದು ಒಳಗೆ ಹೋಗ್ದಂಗಿರ್ಲಿ ಅಂತ ಪಾರ್ವತಿ ಬಂದು ಗಂಟ್ಲನ್ನ ಹಿಡ್ಕೊಂತಾಳಂತೆ. ರಾತ್ರಿ ಆ ಶಿವರಾತ್ರಿ ದಿನ ಪೂರ್ತಿ ಇಟ್ಕೊಂಡಿರ್ತಾಳಂತೆ. ಅದೇ ದಿನನೇ ಶಿವರಾತ್ರಿ ಅಂತ. ಅವಳು ಬೆಳಗ್ಗೆ ರಾತ್ರಿ ಪೂರ್ತಿ ಹಂಗೆ ಹಿಡ್ದಿರ್ತಾಳಂತೆ ಒಳಗೆ ಹೋಗ್ದಂಗೆ. ಅದು ಒಂದು ಶಿವರಾತ್ರಿ ಇದು ವಿಶೇಷ ದಿನ ಅಂತ ಹೇಳ್ಬಿಟ್ರೆ. ಮತ್ತೆ ಇನ್ನೊಬ್ರು ಹೇಳ್ತಾರೆ, ಶಿವ ಹೇಳ್ತಾನಲ್ಲ, ಶಿವ ಬರ್ತಾನೆ ಅದನ್ನೆಲ್ಲ ಕುಡಿತಾನಲ್ಲ, ಶಿವನೇ ಹೇಳ್ತಾನಂತೆ ಅದು ಪೂರ್ತಿ ಒಳಗೆ ಹೋಗ್ಬಿಟ್ರೆ ತುಂಬಾ ಕಷ್ಟ ಆಗುತ್ತೆ, ಹಂಗಾಗಿ ಇಡೀ ದಿನ ಪೂರ್ತಿ ನಾನೇ ಕುಡ್ದು ಅದನ್ನ ನಾನೇ ಅದು ಇಟ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು. ಮತ್ತೆ ಇನ್ನೊಂದು ಸಂದರ್ಭದಲ್ಲಿ ಬರುತ್ತೆ, ಶಿವ ಎಷ್ಟು ಒಂದು ತಾನು ಸ್ವಾರ್ಥ ಅಲ್ಲ, ನಾನು ಮಾಡಿದ್ದು ಇನ್ನೊಬ್ರಿಗೆ ಏನೂ ಗೊತ್ತಾಗಬಾರ್ದು ಅನ್ನೋದಕ್ಕೊಂದಾದ್ರೆ, ಈಗ ಸ್ವಲ್ಪನೇ ಕೆಲಸ ಮಾಡಲಿ ಭಾಳ ಹೇಳ್ಕೊಂತಾರೆ, ಏನೂ ಮಾಡ್ಲಿಲ್ದವ್ರು ನಂಗೆ ಹೇಳ್ಕೊಂತಾರೆ, ಎಲ್ಲ ಮಾಡಿದ್ರೆ ಏನು ಹೇಳ್ಕೊಳ್ಳ ಅನ್ನೋದಕ್ಕೆ. ಅದು ಬರ್ತಿದ್ದಂಗೆ ಹಾಲ ಹಾಲ ಬರ್ತಿದ್ದಂಗೆ ಎಲ್ಲರೂ ಕಿತ್ತಾಡ್ತಿರ್ತಾರಂತೆ. ಆಗ ಯಾರು ಮುಂದಕ್ಕೆ ಹೋಗಲ್ಲ, ಬೇರೆ ಬೇರೆ ವಸ್ತುಗಳು ಬಂದಾಗೆ. ಶಿವ ಹೋದ ಧ್ಯಾನ ಕೂತಿದ್ನಂತೆ, ಗೊತ್ತಾಯ್ತು ಹಾಲ ಹಾಲ ಅಂತ ಬಂತಂತೆ, ಹೋಗಿ ಅದನ್ನಷ್ಟು ಆಪೋಷಣ ಅಂದ್ರೆ ಹಿಂಗೆ ನಾವು ಆಚಮನ ಮಾಡ್ಬೇಕಾದ್ರೆ ಹಾಕಿ ಹಿಂಗೆ ಕುಡಿತೀವಲ್ಲ ಹಂಗೆ ಕುಡಿದು ಬಿಟ್ನಂತೆ ಶಿವ. ಅಷ್ಟು ಒಂದು ವಿಷಯನ ಅಷ್ಟು ಕುಡಿದ್ಬಿಟ್ಟು ಮತ್ತೆ ಹೋಗಿ ಧ್ಯಾನ ಮಗ್ನನಾದ್ನಂತೆ. ಯಾವ ಅಮೃತ ಬಂದ್ರು ಕಿವಿಗೆ ಹಾಕೊಳ್ಳಿಲ್ಲ, ಅದನ್ನೇನೂ ನೋಡ್ಲಿಲ್ಲ. ಅಷ್ಟು ಒಂದು ದೊಡ್ಡ ಕಂಟಕನ ಯಾವ ರೀತಿ ಯಾರಿಗೂ ಗೊತ್ತಾಗದೆ ತರ ತಾನು ಸ್ವೀಕರಿಸಿ ಸುಮ್ಮನಾಗ್ಬಿಟ್ಟ. ಶಿವಂದು ಇದು ಒಂದು, ಅದು ಶಿವರಾತ್ರಿ ದಿನನೇ ನಡೆದಿತ್ತು.
ನೀಲಕಂಠ.